ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ರಾಜ್ಯದಲ್ಲಿ ಗ್ಯಾರಂಟಿಗಳ ಅನುಷ್ಠಾನದಿಂದಾಗಿ ರಾಜ್ಯದಲ್ಲಿ ಅಭಿವೃದ್ಧಿಗೆ ಕುಂಠಿತ ಆಗ್ತಾ ಇದೆ ಅಂತ ವಿಪಕ್ಷಗಳಲ್ಲ, ಕಾಂಗ್ರೆಸ್ ಪಕ್ಷದ ಶಾಸಕರೇ ಅಳಲನ್ನು ತೋಡ್ಕೊಳ್ತಾ ಇದ್ದಾರೆ. ಕಾಂಗ್ರೆಸ್ ಪಕ್ಷದ ಬಹುತೇಕ ಶಾಸಕರು ಹೇಳ್ತಾ ಇರೋದೇನು ಅಂದರೆ, ನಮಗೆ ಕ್ಷೇತ್ರದ ಅಭಿವೃದ್ಧಿಗೆ ಬರ್ತಾ ಇರುವಂತಹ ಅನುದಾನವೂ ಕೂಡ ಬಂದಿಲ್ಲ. ಕಳೆದ ಒಂದೂವರೆ ವರ್ಷದಿಂದ ಗ್ಯಾರಂಟಿಯ ಹೆಸರಿನಲ್ಲಿ ಒಂದೇ ಒಂದು ರೂಪಾಯಿ ಅನುದಾನವೂ ಕೂಡ ನಮಗೆ ಬಂದಿಲ್ಲ ಅಂತ ಸ್ವತಃ ಕಾಂಗ್ರೆಸ್ ಪಕ್ಷದ ಶಾಸಕರು ಹೇಳ್ತಾ ಇದ್ದಾರೆ. ಆದರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮತ್ತು ಉಪಮುಖ್ಯಮಂತ್ರಿ Dk Shivakumar ಅವರು ಇಲ್ಲ ಇಲ್ಲ, ಆ ತರಹ ಯಾವುದೂ ಆಗಿಲ್ಲ, ಅಭಿವೃದ್ಧಿ ಕೆಲಸವೂ ನಾವೇನು ಕೂಡ ನಿಲ್ಲಿಸಿಲ್ಲ, ಎಲ್ಲ ಅಭಿವೃದ್ಧಿ ಕೆಲಸಗಳು ಆಗ್ತಾ ಇವೆ, ಸುಮ್ಮನೆ ವಿಪಕ್ಷಗಳು ಇದನ್ನು ಪ್ರಚಾರ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಗೆಳೆಯರೆ, ಈಗ ಅದೆಲ್ಲದಕ್ಕೂ ಕೂಡ ಕೈಗನ್ನಡಿ ಅನ್ನುವ ಹಾಗೆ ರಾಜ್ಯ ಹಣಕಾಸು ಇಲಾಖೆಯ ಮಧ್ಯಂತರ ವಾರ್ಷಿಕ ವರದಿ ಬಂದಿದೆ. ಮಧ್ಯಂತರ ವಾರ್ಷಿಕ ವರದಿಯಲ್ಲಿ ಬಹಿರಂಗ ಆಗಿರುವಂತಹ ಅಂಶಗಳನ್ನು ನೋಡಿದ್ರೆ ನಿಜಕ್ಕೂ ಕೂಡ ನಮಗೆ ಶಾಕ್ ಆಗುತ್ತೆ. ಯಾಕೆಂದರೆ ರಾಜ್ಯದಲ್ಲಿ ಹಣಕಾಸಿನ ಕೊರತೆ ಎದ್ದು ಕಾಣ್ತಾ ಇದೆ. ಅದರ ಜೊತೆಗೆ ಈಗ ಟ್ಯಾಕ್ಸ್ ಹಣವನ್ನು ಡಬಲ್ ಮಾಡೋದಕ್ಕೆ ರಾಜ್ಯ ಹಣಕಾಸು ಇಲಾಖೆಯ ವರದಿಯಲ್ಲಿ ಉಲ್ಲೇಖಿಸಲಾಗಿದೆ. ಹಾಗಾದರೆ ಗೆಳೆಯರೆ, ಗ್ಯಾರಂಟಿಗಳಿಂದ ಏನೆಲ್ಲ ತೊಂದರೆಗಳು ಆಗ್ತಾ ಇದೆ, ಯಾವೆಲ್ಲ ಟ್ಯಾಕ್ಸ್ಗಳನ್ನು ಹೆಚ್ಚು ಮಾಡೋದಕ್ಕೆ ಈಗ ಸರ್ಕಾರ ಮುಂದಾಗಿದೆ ಅನ್ನೋದರ ಒಂದಷ್ಟು ಮಾಹಿತಿಯನ್ನು ನೋಡ್ತಾ ಹೋಗೋಣ. ಗೆಳೆಯರೆ, ಈ ಗ್ಯಾರಂಟಿ ಯೋಜನೆಗಳಿಂದಾಗಿ ರಾಜ್ಯದಲ್ಲಿ ಹಣಕಾಸಿನ ಕೊರತೆ ಬಂದೇ ಬರುತ್ತೆ ಅಂತ ಹೇಳಲಾಗಿತ್ತು. ಕೇವಲ ಕರ್ನಾಟಕ ಮಾತ್ರ ಅಲ್ಲ, ಕೇವಲ ಬಿ ಜೆ ಪಿ ಕಾಂಗ್ರೆಸ್ ಅನ್ನುವಂತಹ ವಿಚಾರ ಮಾತ್ರ ಅಲ್ಲ, ಯಾವ್ಯಾವ ರಾಜ್ಯದಲ್ಲಿ ಈ ರೀತಿಯಾಗಿರುವಂತಹ ಉಚಿತ ಯೋಜನೆಗಳಿವೆಯಲ್ಲ ಆ ಎಲ್ಲ ರಾಜ್ಯಗಳು ದಿವಾಳಿಯತ್ತ ಸಾಗಿವೆ. ಉದಾಹರಣೆಗೆ ತೆಲಂಗಾಣ ಮತ್ತು ಆಂಧ್ರ ಪ್ರದೇಶದಲ್ಲಿ ಏನಾಗಿದೆ ಅನ್ನೋದು ನಿಮಗೆ ಗೊತ್ತು. ಈ ಹಿಂದಿನ ಸರ್ಕಾರಗಳು ಅಲ್ಲಿ ಮಾಡಿಟ್ಟಿರುವಂತಹ ಎಡವಟ್ಟಿನಿಂದಾಗಿ ಇವತ್ತಿನ ಆಂಧ್ರ ಸರ್ಕಾರ ಏನೆಲ್ಲ ಅನುಭವಿಸ್ತಾ ಇದೆ ಅನ್ನೋದು ಗೊತ್ತು. ಅದಾದ ಮೇಲೆ ಬೆಸ್ಟ್ ಎಕ್ಸಾಂಪಲ್ ಅಂದರೆ ಹಿಮಾಚಲ ಪ್ರದೇಶ. ಹಿಮಾಚಲ ಪ್ರದೇಶ ಅಕ್ಷರಶಃ ದಿವಾಳಿಯಾಗಿ ಹೋಗಿದೆ. ರಾಜ್ಯ ಸರ್ಕಾರದ ನೌಕರರಿಗೆ ಸಂಬಳವನ್ನು ಕೊಡೋಕೆ ಆಗದೆ ಗ್ಯಾರಂಟಿ ಯೋಜನೆಗಳಿಗೆ ಅಂದರೆ ಉಚಿತ ಯೋಜನೆಗಳಿಗೆ ಹಣವನ್ನು ವಿನಿಯೋಗಿಸ್ತಾ ಇದ್ದಾರೆ. ಇನ್ನು ಅದರ ಮುಂದಿನ ಸರದಿ ಕರ್ನಾಟಕದ್ದೇ ಅಂತ ಹೇಳಿದ್ರು ಕೂಡ ಅಚ್ಚರಿ ಪಡಬೇಕಾಗಿಲ್ಲ. ಯಾಕೆ ಅಂದರೆ ಕರ್ನಾಟಕದ ಆ ಹಣಕಾಸು ಇಲಾಖೆಯ ಮಧ್ಯಂತರ ವರದಿ ಅಂತಹದ್ದೊಂದು ರಿಪೋರ್ಟ್ ಕೊಟ್ಟಿದೆ. ಗೆಳೆಯರೆ, ಕರ್ನಾಟಕ ಸರ್ಕಾರದ ಹಣಕಾಸು ಇಲಾಖೆಯ ಮಧ್ಯಂತರ ವರದಿ ಕೊಟ್ಟಿರುವಂತಹ ರಿಪೋರ್ಟ್ ಏನು ಅಂದರೆ, ಕರ್ನಾಟಕದಲ್ಲಿ ಈ ಗ್ಯಾರಂಟಿ ಅನುಷ್ಠಾನ ಮತ್ತು ಏಳನೇ ವೇತನ ಆಯೋಗದಿಂದಾಗಿ ಸರಿಸುಮಾರು ಇಪ್ಪತ್ತೇಳು ಸಾವಿರದ ಮೂರುನೂರ ಐವತ್ನಾಲ್ಕು ಕೋಟಿ ರಾಜಸ್ವ ಕೊರತೆಯಾಗಿದೆ. ರಾಜಸ್ವ ಅಂದರೆ ರಾಜ್ಯ ಸರ್ಕಾರದ ಬೊಕ್ಕಸದ ಕೊರತೆಯಾಗಿದೆ. ಈಗ ರಾಜಸ್ವವನ್ನು ಹೆಚ್ಚು ಮಾಡಬೇಕು ಮತ್ತು ರಾಜ್ಯ ಸರ್ಕಾರದ ಬೊಕ್ಕಸವನ್ನು ತುಂಬಿಸಬೇಕು ಅಂದರೆ ಹಣಕಾಸು ಇಲಾಖೆ ಕೊಟ್ಟಿರುವಂತಹ ಒಂದು ಆ ವರದಿಯಲ್ಲಿ ಇರುವಂತಹ ಒಂದೇ ಒಂದು ದಾರಿ ಏನು ಅಂದರೆ ಟ್ಯಾಕ್ಸ್ ದರವನ್ನು ಪರಿಷ್ಕರಣೆ ಮಾಡಬೇಕು ಮತ್ತು ಜನಸಾಮಾನ್ಯರ ಬಳಕೆಯ ವಸ್ತುಗಳ ದರಗಳನ್ನು ಕೂಡ ಪರಿಷ್ಕರಣೆ ಮಾಡಬೇಕು. ಅದರ ಜೊತೆಗೆ ಬಳಕೆದಾರರ ಶುಲ್ಕವನ್ನು ಕೂಡ ಹೆಚ್ಚು ಮಾಡಬೇಕು. ಅದು ಬಿಟ್ಟು ಬೇರೆ ಯಾವುದೇ ರೀತಿಯಾಗಿರುವಂತಹ ದಾರಿ ಇಲ್ಲ ಅಂತ.
ಇದರಿಂದಾಗಿ ಗ್ಯಾರಂಟಿ ಯೋಜನೆಗಳನ್ನು ಫ್ರೀ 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 ಅಂತ ತೆಗೆದುಕೊಂಡು ಖುಷಿ ಪಡ್ತಾ ಇದ್ದಂತಹ ಜನರೆಲ್ಲರಿಗೂ ಕೂಡ ಈಗ ಬೆಲೆ ಏರಿಕೆ ಮತ್ತು ಟ್ಯಾಕ್ಸ್ ಡಬಲ್ನ ಬಿಸಿ ಬೀಳೋದು ಈಗ ಕನ್ಫರ್ಮ್ ಅಂತ ಹೇಳಲಾಗ್ತಾ ಇದೆ. ಯಾಕೆಂದರೆ ಇಪ್ಪತ್ತ್ಮೂರು ಸಾವಿರದ ಏಳು ಸಾರಿ ಇಪ್ಪತ್ತೇಳು ಸಾವಿರದ ಮೂರುನೂರ ಐವತ್ನಾಲ್ಕು ಕೋಟಿ ರಾಜಸ್ವ ಕೊರತೆ ಅಂದರೆ ಅದೇನು ಸಾಮಾನ್ಯ ಅಥವಾ ಸಣ್ಣ ಅಮೌಂಟ್ ಅಂತೂ ಅಲ್ಲವೇ ಅಲ್ಲ. ಅದನ್ನು ಯಾವ ರೀತಿಯಾಗಿ ಇವರು ತುಂಬಿಸ್ತಾರೋ ಏನೋ ಗೊತ್ತಿಲ್ಲ ಗೆಳೆಯರೆ. ಅದರ ಜೊತೆಗೆ ಈಗ ಕಾಂಗ್ರೆಸ್ ಪಕ್ಷದ ಶಾಸಕರೇ ಹೇಳ್ತಾ ಇದ್ದಾರೆ, ನಮಗೆ ಅನುದಾನದ ಹಣವನ್ನಾದರೂ ಕೊಡಿ, ಯಾಕೆಂದರೆ ನಾವು ಕ್ಷೇತ್ರದ ಜನರಿಗೆ ಯಾವ ರೀತಿಯಾಗಿ ಮುಖ ತೋರಿಸ್ಕೊಂಡು ಹೋಗಬೇಕು, ಒಂದು ರಸ್ತೆ ಅಭಿವೃದ್ಧಿ ಮಾಡೋದಕ್ಕಾಗ್ತಾ ಇಲ್ಲ. ಅದು ಬಿಡಿ, ಈಗಾಗಲೇ ಆ ಜಾರಿಯಾಗಿರುವಂತಹ ಆಶ್ರಯ ಯೋಜನೆಗಳ ಮನೆಗಳನ್ನು ಕೂಡ ಕಟ್ಟಿಕೊಡೋಕೆ ನಮ್ಮ ಹತ್ರ ಆಗ್ತಾ ಇಲ್ಲ. ರಾ ನಮ್ಮ ಕ್ಷೇತ್ರದ ಜನರು ನಮಗೆ ಚೀತು ಅಂತ ಉಗಿತಾ ಇದ್ದಾರೆ, ನಿಮ್ಮ ಸಹವಾಸವೇ ಸಾಕು ನಮಗೆ, ಮುಂದಿನ ಚುನಾವಣೆಯಲ್ಲಿ ನಮಗೆ ಟಿಕೆಟು ಬೇಡ, ಏನೂ ಬೇಡ, ಈಗ ನಮಗೆ ಬರಬೇಕಾಗಿರುವಂತಹ ಅನುದಾನವನ್ನು ಕೊಟ್ಟು ಬಿಡಿ ಅಂತ ಕೇಳುವಷ್ಟರ ಮಟ್ಟಿಗೆ ಹೋಗಿದ್ದಾರೆ. ಅದರ ಜೊತೆಗೆ ಹೊಸಪೇಟೆಯ ಶಾಸಕ ಗವಿಯಪ್ಪ ಹೇಳ್ತಾ ಇದ್ದಾರೆ, ನಮ್ಮ ಕ್ಷೇತ್ರದಲ್ಲಿ ಏನೂ ಕೂಡ ಅಭಿವೃದ್ಧಿಯಾಗಿಲ್ಲ. ವಿಜಯನಗರ ಶಾಸಕ ಅವ್ರು ಹೇಳ್ತಾ ಇದ್ದಾರೆ, ನಮ್ಮ ಕ್ಷೇತ್ರದಲ್ಲಿ ಏನೂ ಅಭಿವೃದ್ಧಿಯಾಗಿಲ್ಲ, ದಿನ ಬೆಳಗಾದರೆ ನಮ್ಮ ಕ್ಷೇತ್ರದ ಜನರು ನನ್ನ ಹತ್ರ ಬಂದು ಸಮಸ್ಯೆ ಹೇಳ್ಕೊಳ್ತಾ ಇದ್ದಾರೆ, ನಾನೇನು ಮಾಡಲಿ, ಸರ್ಕಾರದಿಂದ ನನಗೆ ಒಂದು ರೂಪಾಯಿ ಅನುದಾನ ಬಂದಿಲ್ಲ, ಇದೆಲ್ಲವನ್ನ ನೋಡಿದ್ರೆ ನಾನು ಆತ್ಮಹತ್ಯೆ ಮಾಡ್ಕೊಳ್ಬೇಕು ಅನ್ಸುತ್ತೆ ಅಂತ ಸ್ವತಃ ಕಾಂಗ್ರೆಸ್ ಪಕ್ಷದ ಶಾಸಕ ಗವಿಯಪ್ಪ ಹೇಳ್ತಾರೆ. ಅಂದರೆ ರಾಜ್ಯ ಅವನತಿಯತ್ತ ಯಾವ ರೀತಿಯಾಗಿ ಸಾಗಿದೆ, ರಾಜ್ಯದಲ್ಲಿ ಎಷ್ಟರ ಮಟ್ಟಿಗೆ ಹಣಕಾಸಿನ ಕೊರತೆ ಇದೆ ಅನ್ನೋದು ಇದರಿಂದಲೇ ಕೂಡ ಗೊತ್ತಾಗುತ್ತೆ. ಅದರ ಜೊತೆಗೆ ಪವರ್ ಕಂಪನಿ ಜೊತೆ ಮಾಡಿಕೊಂಡಂತಹ ಅಗ್ರಿಮೆಂಟ್ಗೂ ಕೂಡ ಇನ್ನೂ ಇವರು ಹಣವನ್ನು ಕೊಟ್ಟಿಲ್ಲ, ಅದೊಂದು ದೊಡ್ಡ ವಿಚಾರ ಬಿಡಿ. ಅದಾದ ನಂತರ ಒಂದು ತಿಂಗಳು ಗೃಹಲಕ್ಷ್ಮಿ ಹಣ ಬಂದರೆ ಎರಡು ತಿಂಗಳು ನಿಂತು ಹೋಗುತ್ತೆ, ಒಂದು ತಿಂಗಳು ಅಕ್ಕಿ ಹಣ ಬಂದರೆ ಮೂರು ತಿಂಗಳು ನಿಂತು ಹೋಗುತ್ತೆ. ಈ ರೀತಿಯಾಗಿ ಇಲ್ಲಿಂದ ತೆಗೆದು ಅಲ್ಲಿ ಹಾಕೋದು, ಅಲ್ಲಿಂದ ತೆಗೆದು ಇಲ್ಲಿ ಹಾಕೋದು. ಕಳೆದ ಬಾರಿ ಗೃಹಲಕ್ಷ್ಮಿ ಹಣದ ಈ ಯೋಜನೆಯನ್ನು ಯಾವ ರೀತಿಯಾಗಿ ಮಾಡಿದ್ರು ಗೊತ್ತಾಗಿಲ್ಲ ನಿಮಗೆ. ಯಾವ್ಯಾವ ಕ್ಷೇತ್ರದಲ್ಲಿ ಉಪಚುನಾವಣೆ ಇದೆಯಲ್ಲ ಆ ಕ್ಷೇತ್ರಗಳಿಗೆ ಮಾತ್ರ ಗೃಹಲಕ್ಷ್ಮಿ ಹಣವನ್ನು ಒಟ್ಟಿಗೆ ಬಿಡುಗಡೆ ಮಾಡಿದ್ರು ಮತ್ತು ಈ ಅಕ್ಕಿಯ ಹಣವನ್ನು ಒಟ್ಟಿಗೆ ಬಿಡುಗಡೆ ಮಾಡಿದ್ರು. ಅದರ ಪರಿಣಾಮವಾಗಿ ಏನಾಯಿತು, ಮೂರು ಉಪ ಮೂರು ಉಪಚುನಾವಣೆಯಲ್ಲೂ ಕೂಡ ಕಾಂಗ್ರೆಸ್ ಗೆದ್ದು ಬೀಗ್ತು. ಅದಾದ ಬಳಿಕ ಅಲ್ಲಿಯೂ ಕೂಡ ಈಗ ಗೃಹಲಕ್ಷ್ಮಿಯ ಹಣವನ್ನು ನಿಲ್ಲಿಸಲಾಗಿದೆ. ಇನ್ನು ಸರಿಸುಮಾರು ಮೂವತ್ತೊಂಬತ್ತು ಸಾವಿರ ಜನರ ಈ ಹೆಚ್ಚುವರಿ ಅಕ್ಕಿಯನ್ನು ಐದು ಕೆ ಜಿ ಕೊಡ್ತೀವಿ ಅಂತ ಹೇಳಿ ಅದರ ಹಣವನ್ನು ಹಾಕ್ತೀವಿ ಅಂದ್ರಲ್ಲ, ಅಂತಹ ಮೂವತ್ತೊಂಬತ್ತು ಸಾವಿರ ರ ಇದು ಬಿ ಪಿ ಎಲ್ ಕಾರ್ಡ್ ಬಳಕೆದಾರರಿಗೆ ಹಣ ಬಂದಿಲ್ಲ. ಇದರಲ್ಲಿ ಕೇವಲ ಉಡುಪಿ ಜಿಲ್ಲೆಯಲ್ಲಿ ಮಾತ್ರ. ಉಡುಪಿ ಜಿಲ್ಲೆಯ ಶಾಸಕ ಸುನೀಲ್ ಕುಮಾರ್ ಅವರು ಅದನ್ನು ಸದನದಲ್ಲಿಯೇ ಹೇಳಿದ್ರು, ನಮ್ಮ ಕ್ಷೇತ್ರದಲ್ಲಿ ಮೂವತ್ತೊಂಬತ್ತು ಸಾವಿರ ಜನರಿಗೆ ಅಕ್ಕಿಯ ಹಣ ಬಂದಿಲ್ಲ ಅಂತ. ಇನ್ನು ಗೃಹಲಕ್ಷ್ಮಿ ಯೋಜನೆಯದು ಬಿಡಿ, ಒಂದೊಂದು ಕಡೆ ಒಂದೊಂದು ಸರಿ ಬರುತ್ತೆ, ಒಂದೊಂದು ಸರಿ ಬರೋದಿಲ್ಲ. ಈ ರೀತಿಯಾಗಿ ಗೃಹಲಕ್ಷ್ಮಿ ಯೋಜನೆಯ ಹಣ ಆಗ್ತಾ ಇದೆ. ಇನ್ನು ಆ ಯುವ ನಿಧಿ ಹಣವಂತೂ ಯಾರು ತಗೊಂಡಿದ್ದಾರೆ ಅನ್ನೋದು ಇದುವರೆಗೂ ಕೂಡ ಗೊತ್ತಿಲ್ಲ ಗೆಳೆಯರೆ. ನಾನು ಕೂಡ ಒಂದಷ್ಟು ಜನರಿಗೆ ಅಪ್ಲಿಕೇಶನ್ ಹಾಕಿದವ್ರಿಗೆ ಕೇಳಿದೆ, ಇನ್ನೂ ಕೂಡ ನಮಗೆ ಒಂದು ರೂಪಾಯಿ ಬಂದಿಲ್ಲ ಅಂತ ಆ ಯುವ ನಿಧಿ ಏನು ಆ ಫಲಾನುಭವಿಗಳಿದ್ದಾರಲ್ಲ ಅವರು ಹೇಳ್ತಾ ಇದ್ದಾರೆ. ಇಂತಹ ಪರಿಸ್ಥಿತಿ ಇದೆ ಅಂದರೆ ರಾಜ್ಯದಲ್ಲಿ ಬಹುತೇಕವಾಗಿ ಇನ್ನೇನು ಆರ್ಥಿಕ ದಿವಾಳಿತನ ಆಗೋದ್ರಲ್ಲಿ ಯಾವುದೇ ರೀತಿಯಾಗಿರುವಂತಹ ಡೌಟ್ ಇಲ್ಲ. ಈಗ ತೆರಿಗೆ ದರ ಪರಿಷ್ಕರಣೆಯ ಬಗ್ಗೆ ಬರ್ತೀನಿ ಗೆಳೆಯರೆ. ಎಲ್ಲೆಲ್ಲಿ ತೆರಿಗೆ ದರವನ್ನು ಏರಿಸ್ತಾರೆ? ಬಳಕೆದಾರರ ಶುಲ್ಕವನ್ನು ಏರಿಸ್ತಾರೆ. ಬಳಕೆದಾರರ ಶುಲ್ಕ ಅಂದರೆ ಈಗ ಫಾರ್ ಎಕ್ಸಾಂಪಲ್ ನೀವು ಯಾವುದೋ ಒಂದು ವಸ್ತುವನ್ನು ತೆಗೆದುಕೊಳ್ತೀರಾ, ಸೊ ಅದು ಏನು ಜಿ ಎಸ್ ಟಿ ವ್ಯಾಪ್ತಿಗೆ ಬರದೇ ಇರುವಂತಹ ವಸ್ತುಗಳನ್ನು ನೀವು ತಗೊಳ್ತೀರಲ್ಲ, ಅಲ್ಲಿ ನಿಮಗೆ ಜಾಸ್ತಿ ಹಣವನ್ನು ಕೊಡಬೇಕಾಗತ್ತೆ. ಉದಾಹರಣೆಗೆ ಹೇಳೋದಾದರೆ ಕರ್ನಾಟಕ ರಾಜ್ಯದಲ್ಲಿ ಜಿ ಎಸ್ ಟಿ ವ್ಯಾಪ್ತಿಗೆ ಬರದೇ ಇರುವಂತಹ ವಸ್ತುಗಳು ಪೆಟ್ರೋಲ್, ಡೀಸೆಲ್ ಮತ್ತು ಮದ್ಯ. ಸೊ ಈಗ ಪೆಟ್ರೋಲ್ ಡೀಸೆಲ್ನ ರಾಜ್ಯದ ಸೆಸ್ ಬೆಲೆಯನ್ನು ಏರಿಕೆ ಮಾಡ್ತಾರೆ. ಅದರ ಜೊತೆಗೆ ಮದ್ಯದ ದರವನ್ನು ಕೂಡ ಏರಿಕೆ ಮಾಡೋದಕ್ಕೆ ಈಗ ಸರ್ಕಾರ ನಿರ್ಧರಿಸಿ ಆಗಿದೆ. ಅದರ ಜೊತೆಗೆ ಸಿಗರೇಟ್ ರೇಟನ್ನು ಹೆಚ್ಚು ಮಾಡೋದಕ್ಕೆ ನಿರ್ಧರಿಸಿ ಆಗಿದೆ. ಅದರ ಜೊತೆಗೆ ಶಾಕಿಂಗ್ ವಿಚಾರ ಏನು ಅಂದರೆ ಮನೆಯ ಟ್ಯಾಕ್ಸ್ ಹಣವೂ ಕೂಡ ಹೆಚ್ಚಾಗುತ್ತೆ, ಅಂಗಡಿಗಳ ಟ್ಯಾಕ್ಸ್ ಹಣವೂ ಕೂಡ ಹೆಚ್ಚಾಗುತ್ತೆ. ಅದರ ಜೊತೆಗೆ ಈ ಲೈಸೆನ್ಸ್ ರಿನ್ಯೂವಲ್ಗೆ ಏನು ಟ್ಯಾಕ್ಸ್ ಕಟ್ಟಬೇಕಲ್ಲ ಅದು ಕೂಡ ಡಬಲ್ ಮಾಡೋದಕ್ಕೆ ಈಗ ಸರ್ಕಾರ ಚಿಂತನೆ ನಡೆಸ್ತಾ ಇದೆ. ಯಾರಿಗೆ ಹೇಳಿದ್ರು ಇವರು ಫ್ರೀಯಾಗಿ ಕೊಡಿ ಅಂತ? ನಾವೇನಾದರೂ ಕೇಳಿದ್ವಾ? ಇವರು ಗೆಲ್ಲೋದಕ್ಕೋಸ್ಕರ ಬಂದರು, ಫ್ರೀಯಾಗಿ ಫ್ರೀ ಅನೌನ್ಸ್ ಮಾಡಿದ್ರು, ಜನರು ಹುಚ್ಚದ್ದು ಓಟ್ ಹಾಕಿದ್ರು, ಗೆದ್ರು. ಈಗ ಜನರಿಂದ ಯಾವ ರೀತಿಯಾಗಿ ಇವರು ಆ ಹಣವನ್ನು ವಸೂಲಿ ಮಾಡ್ತಾ ಇದ್ದಾರೆ ಅನ್ನೋದು ಗೊತ್ತೇ ಆಗ್ತಾ ಇಲ್ಲ ಗೆಳೆಯರೆ. ಈ ಮಧ್ಯಮ ವರ್ಗದ ಜನರು ದುಡ್ದಿದ್ದೆಲ್ಲವೂ ಟ್ಯಾಕ್ಸ್ ಕಟ್ಟಬೇಕಂದ್ರೆ ಎಲ್ಲಿಗೆ ಹೋಗಬೇಕು? ಮಧ್ಯಮ ವರ್ಗದ ಜನ ಎಲ್ಲಿ ಹೋಗಿ ಬದುಕಬೇಕು ಅನ್ನೋದು ಅರ್ಥ ಆಗ್ತಾ ಇಲ್ಲ. ಯಾಕೆಂದರೆ ಮಧ್ಯಮ ವರ್ಗದ ಜನರಿಗೆ ಬಿ ಪಿ ಎಲ್ ಕಾರ್ಡ್ ಇಲ್ಲ, ಬಹುತೇಕರಿಗೆ ಒಂದಷ್ಟು ಜನ ಗೋಲ್ಮಾಲ್ ಮಾಡಿ ತಗೊಂಡಿದ್ದಾರೆ, ಈಗ ಅದು ಕೂಡ ಕಟ್ಟಾಗುತ್ತೆ, ಆ ವಿಚಾರ ಬಿಡಿ. ಇನ್ನು ಮಧ್ಯಮ ವರ್ಗದ ಜನರು ಟ್ಯಾಕ್ಸನ್ನು ಕಟ್ತಾರೆ, ಆ ಟ್ಯಾಕ್ಸ್ ಈಗ ಡಬಲ್ ಆಗುತ್ತೆ ಅಂದರೆ ಆ ಮಧ್ಯಮ ವರ್ಗದ ಒಬ್ಬ ಮನುಷ್ಯ ದುಡಿದಿರೋದ್ರಲ್ಲಿ ತಾನು ಏನು ತಿನ್ನಬೇಕು ಅನ್ನೋದು ಈ ಸರ್ಕಾರಗಳಿಗೆ ಅರ್ಥ ಆಗ್ತಾ ಇಲ್ಲ. ಸೊ ತಾವು ಅಧಿಕಾರಕ್ಕೆ ಬರೋದಕ್ಕೆ ಏನು ಬೇಕಾದರೂ ಮಾಡೋದಕ್ಕೆ ಈ ಈ ರಾಜಕಾರಣಿಗಳು ರೆಡಿ ಇದ್ದಾರೆ. ಇನ್ನೊಂದು ಶಾಕಿಂಗ್ ವಿಚಾರ ಏನು ಅಂದರೆ, ಈ ಇವ್ರಿಗೆ ಹಾಲು ಪೂರೈಕೆದಾರರಿಗೆ ಪ್ರೋತ್ಸಾಹ ಧನವನ್ನು ಕೊಡ್ತಾಯಿದ್ರು. ಸೊ ಈಗ ಹಾಲು ಪೂರೈಕೆದಾರರ ಪ್ರೋತ್ಸಾಹ ಹಣ ಹಣ ಬ್ಯಾಲೆನ್ಸ್ ಇಟ್ಕೊಂಡಿದ್ದಾರೆ. ಎಷ್ಟು ಇಟ್ಕೊಂಡಿದ್ದಾರೆ? ಏಳ್ನೂರು ಕೋಟಿ ಹಣವನ್ನು ಬ್ಯಾಲೆನ್ಸ್ ಇಟ್ಕೊಂಡಿದ್ದಾರೆ. ಈ ಹಿಂದೆ ಹಾಲಿನ ದರವನ್ನು ಜಾಸ್ತಿ ಮಾಡಿದ್ರು, ನಂದಿನಿ ಹಾಲಿನ ದರ ಜಾಸ್ತಿ ಮಾಡಿ ಇಲ್ಲ ಅದನ್ನು ನಾವು ರೈತರಿಗೆ ಕೊಡ್ತೀವಿ ಅಂದರು. ರೈತರಿಗೆ ಏಳ್ನೂರು ಕೋಟಿ ಬ್ಯಾಲೆನ್ಸ್ ಇಟ್ಕೊಂಡಿದ್ದಾರೆ ಇವರು. ಆ ಹಣವನ್ನು ನಮ್ಮಿಂದ ಜಾಸ್ತಿ ಮಾಡಿದ ಹಣವನ್ನು ಗ್ಯಾರಂಟಿಗಳಿಗೆ ಹಾಕ್ತಾ ಇದ್ದಾರೆ. ರಾಜ್ಯ ಸರ್ಕಾರ ಮಾಡ್ತಾ ಇರೋದೇ ಇದು, ಇಲ್ಲಿಂದ ತೆಗೆದು ಅಲ್ಲಿಗೆ ಹಾಕೋದು, ಅಲ್ಲಿಂದ ತೆಗೆದು ಇಲ್ಲಿಗೆ ಹಾಕೋದು. ಇನ್ನು ಎಸ್ ಟಿ ನಿಗಮದ ಅಭಿವೃದ್ಧಿ ನಿಗಮದ ಹಣ ಅಂತೂ ಬಿಡಿ, ಆ ಎಲ್ಲ ಹಣ ಗ್ಯಾರಂಟಿಗಳಿಗೆ ಹೋಗಿದೆ. ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ಬರ್ತಾ ಇಲ್ಲ. ಆ ರೀತಿಯಾಗಿರುವಂತಹ ಪರಿಸ್ಥಿತಿಗೆ ಈ ಗ್ಯಾರಂಟಿ ತಂದಿಟ್ಟಿದೆ. ಅದಕ್ಕಾಗಿಯೇ ಸ್ವತಃ ಕಾಂಗ್ರೆಸ್ ಪಕ್ಷದ ಶಾಸಕರು ಸಚಿವರೇ ಹೇಳ್ತಾ ಇದ್ದಾರೆ, ಸಾಕು ಬಿಟ್ಟು ಬಿಡಿ, ಗ್ಯಾರಂಟಿಯನ್ನು ನಿಲ್ಲಿಸ್ಬಿಡಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಸದ್ಯಕ್ಕೆ ನಿಲ್ಲಿಸೋದಕ್ಕಾಗೋದಿಲ್ಲ.
ಇದು ಗೆಳೆಯರೆ, ಮತ್ತೆ ಟ್ಯಾಕ್ಸ್ ಹಣವನ್ನು ಹೆಚ್ಚು ಮಾಡೋದಕ್ಕೆ ರಾಜ್ಯ ಹಣಕಾಸು ಇಲಾಖೆ ಈಗ ಸರ್ಕಾರಕ್ಕೆ ಶಿಫಾರಸು ಮಾಡಿದ್ದು, ಮತ್ತೆ ತೆರಿಗೆಯ ಬರೆ ನಮ್ಮ ಮೇಲೆ ಬೀಳೋದ್ರಲ್ಲಿ ಯಾವುದೇ ಸಂದೇಹವಿಲ್ಲ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ.